ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀನಿ, ಕೋಟ್ಯಾಂತರ ಜನ ನನ್ನಂಥವರೇ ಕೋಟ್ಯಾಂತರ ಜನ ವೀಡಿಯೋಸ್ಗಳನ್ನ ಮಾಡ್ತಾರೆ, ಆಯಿತಾ? ನಾನು ಹತ್ಕೊಂಡಾದರೂ ಮಾಡ್ತೀನಿ, ಕುಣ್ಕೊಂಡಾದರೂ ಮಾಡ್ತೀನಿ. ನನ್ನ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆಯೇ ಇಲ್ಲದೆ ಇರೋ ಅಂಥವನು ನನ್ನ ಬಗ್ಗೆ ಮಾತಾಡ್ತಾನೆ ಅಂದರೆ ಅವನು ಎಷ್ಟು ಥು, ನಾಚಿಕೆ ಆಗಬೇಕು. ಒಂದು ಹೆಣ್ಮಗ್ಳ ಬಗ್ಗೆ ಮಾತಾಡ್ತಾನೆ ಅಂದರೆ ಅವನಿಗೆ ನಿಜವಾಗ್ಲೂ ಅಕ್ಕ ತಂಗಿರು ಇದ್ದಾರಾ? ಅಕ್ಕ ತಂಗಿರು ಇದ್ದಾರಾ? ಅಕ್ಕ ತಂಗಿರೇ ಇಲ್ಲ. ಒಂದು ಹೆಣ್ಮಗಳು ಅವಳ ಪಾಡ್ಗಳು ವೀಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾಳೆ, ನನಗೆ ಯಾಕೆ ಬೇಕು ಅನ್ನೋದು ತಲೇಲಿಲ್ಲ. ಯಾವ ನಾಲ್ಕು ನಾಯಿಗಳು ಬಿಸ್ಕೆಟ್ ಹಾಕ್ತಿದೆ ಅಂತ ಅಂದ್ಬಿಟ್ಟು ಬಂದು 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 ವೀಡಿಯೋಗಳನ್ನ ಹಾಕ್ತಾನೆ ಅಂದರೆ ಲೆಕ್ಕ ಹಾಕೊಳ್ಳಿ ಅವನು ಎಷ್ಟು ಮಟ್ಟಿಗಿದ್ದಾನೆ ಅಂತ. ಅವನ ಯೋಗ್ಯತೆಗೆ ನೀಟಾಗಿ ಓನಾಗಿ ವೀಡಿಯೋ ಮಾಡಿ ಬೆಳೆಯೋಕ್ಕಾಗ್ತಾ ಇಲ್ಲ. ಕಂಡೋರ್ ವೀಡಿಯೋಗಳನ್ನ ಎತ್ಕೊಳ್ಳೋದು, ಅವ್ರ ಬಗ್ಗೆ ಹೇಳೋದು. ಇವನೇನು ಸಾಚನಾ? ಇವನು ಕರೆಕ್ಟಾಗಿದ್ದಾನಾ? ಇವನ ಜೀವನದಲ್ಲಿ ಇವನೇನು ಮಾಡೇ ಇಲ್ವಾ? ಇವನು ಇಲ್ಲೇ ಮಾಡಿದಾನಲ್ಲ, ಇಲ್ಲೇ ಮಾಡಿ ತೋರಿಸ್ತಿದಾನಲ್ಲ. ಬೇರೆಯವ್ರ ಬಗ್ಗೆ ವೀಡಿಯೋಗಳನ್ನ ಮಾಡಿ ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಇಷ್ಟು ಅಷ್ಟು ಅಂತೆಲ್ಲ ಹೇಳ್ಕೊಂಡು ವೀಡಿಯೋಗಳನ್ನ ಮಾಡ್ತಿದ್ದಾನೆ. ಇವನು ಮಾಡ್ತಾ ಇರೋದೇ ತಪ್ಪು, ಅದರಲ್ಲಿ ಬೇರೆಯವ್ರ ತಪ್ಪುಗಳನ್ನ ತೋರಿಸ್ತಾನೆ. ಅವ್ರವ್ರ ಲೈಫ್ ರೀ, ಅವ್ರವ್ರು ನೋಡ್ಕೋತಾರೆ, ಅವ್ರೇನಾದರೂ ಮಾಡ್ಕೋತಾರೆ. ಇವನು ಇನ್ನೂ ಚಿಕ್ಕವನು. ಇವನು ನನ್ನ ಆದಾಯ, ಇವಳು ಸೀರೆ ಎಲ್ಲಿಂದ ಉಡ್ತಾಳೆ, ಇವಳು ಒಡವೆ ಎಲ್ಲಿಂದ ಹಾಕ್ತಾಳೆ, ಹಾಂ ಇವಳು ಮನೆ ಬಾಡಿಗೆ ಎಲ್ಲಿಂದ ಕಟ್ತಾಳೆ, ಇವಳು ದೇವ್ರಿಗೆ ವಾರ ವಾರ ಹೂವು ಎಲ್ಲಿಂದ ಹಾಕ್ತಾಳೆ ಅಂತ ಕೇಳ್ತಾನಲ್ಲ. ಹಾಂ, ಇವನು ಕೇಳುವಂಥದ್ದು ಇದಿದೆಯಾ? ರೈಟ್ಸ್ ಇದೆಯಾ? ಇದೆಲ್ಲ ಕೇಳಬೇಕಾ? ಇದರಲ್ಲೇ ಗೊತ್ತಾಗ್ತಿದೆ ಇದರಿಂದ ಯಾರ್ಯಾರು ಬಿಸ್ಕೆಟ್ ಹಾಕ್ತಿದ್ದಾರೆ ಅನ್ನೋದು. ನಾನು ಯಾವತ್ತೋ ತಿಳ್ಕೊಂಡೆ. ಪದೇ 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 ಸೌಮ್ಯಶ್ರೀ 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 ಅಂದ್ಕೊಂಡೇ ಬರ್ತಿದ್ಯಲ್ಲ, ಈ ಸೌಮ್ಯಶ್ರೀ ಬಿಟ್ಟು ಬೇರೆ ಯಾರು ಸಿಗ್ತಾ ಇಲ್ವಾ ನಿನಗೆ? ಹಾಂ, ನೀನು ಯಾರು ಅನ್ನೋದೇ ಗೊತ್ತಿಲ್ಲ, ನೀನು ಯಾರು ಅನ್ನೋದೇ ಗೊತ್ತಿಲ್ಲ. ಇದೇ ರಾಮನಗರ ಸ್ಟೇಷನ್ಗೆ ಹೋಗ್ಬಿಟ್ಟು ಸೌಮ್ಯಶ್ರೀ ಬಿಡ್ದಿಗೆ ಬಂದ್ಬಿಟ್ಟು ಕಣ್ಣ ಮೆಡ್ರಿಸ್ಬಿಟ್ಲು, ಅದೇನೋ ಮಾಡಿಬಿಟ್ಲು, ನನ್ನ ಕೊಲೆ ಬೆದರಿಕೆ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಸೈಬರ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟೆ. ಇದೇ ಸೌಮ್ಯಶ್ರೀ ಪುಟ್ಟನಹಳ್ಳಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಬಂದು ಉತ್ತರ ಕೊಡೋಕ್ಕಾಗ್ತಿಲ್ಲ. ನೀನು ತಪ್ಪು ಮಾಡಿಲ್ಲ ತಾನೇ, ಬಂದು ಉತ್ತರ ಕೊಡು ಸ್ಟೇಷನಲ್ಲಿ. ಯಾಕೆ ಬರ್ತಿಲ್ಲ? ಸ್ಟೇಷನಿಂದ ಕಾಲ್ ಬಂದರೆ ಬೆದರಿಕೆ ಕಾಲ್ಗಳು ಮಾತ್ರ ಬರುತ್ತೆ. ಯಾಕೆ ರೌಡಿಗಳು ಫೋನ್ ಮಾಡಿದಾರಾ? ಮಾಡಿರೋದು ಸ್ಟೇಷನಿಂದ. ಕಾನೂನು ಪ್ರಕಾರ ಎಲ್ಲೋಗ್ಬೇಕೋ ಅಲ್ಲಿ ಹೋಗಿದ್ದೀನಿ. ನೀನು ಮಾತ್ರ ಸ್ಟೇಷನಿಂದ ನನಗೆ ಕಾಲ್ ಮಾಡಿಸ್ಬಿಟ್ರೆ ನಾನು ಅದನ್ನು ತಗೋಬೇಕು. ಅದೇ ನನ್ನ ಕಡೆಯಿಂದ ನಿನಗೆ ಸ್ಟೇಷನ್ಗೆ ಕಾಲ್ ಬಂತು ಅಂದರೆ ಅದು ರೌಡಿಗಳು ಮಾಡಿಬಿಟ್ರು. ಪೊಲೀಸವರು ರೌಡಿಗಳಾ? ಹ್ಞೂ, ಒಂದು ಹೆಣ್ಮಗ್ಳ ಬಗ್ಗೆ ವೀಡಿಯೋಸ್ಗಳನ್ನ ಮಾಡಿ ನನ್ನ ಬಗ್ಗೆ ಅಪಪ್ರಚಾರನ ಮಾಡಿ ನೀನು ಇವಾಗ ನೋಡ್ಬಿಟ್ಟು ನೀನೇ ಎದುರುಕೊಂಡು ಓಡೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ಯಲ್ಲ. ಹಾಂ, ನ್ಯಾಯ ನೀತಿ ಧರ್ಮದ ಬಗ್ಗೆ ಮಾತಾಡೋನು ಒಂದು ಸುಳ್ಳು ಹೇಳಕ್ಕೆ ನಾಗ ಹೋಗಿ ಕೊಟ್ಬಿಟ್ಟು ಬಿಡ್ದಿಗೆ ಬಂದ್ಬಿಟ್ಟು ನನಗೆ ಏನೋ ಕಣ್ಣೆದುರಿಸ್ಬಿಟ್ರು. ಎಲ್ಲಿ ವಿಡಿಯೋ ಬಿಡ್ದಿಗೆ ಬಂದಿದೆ ತಾನೇ? ನಾನೇನಾದರೂ ಬಂದಿದ್ರೆ ನಿನ್ನ ಹತ್ರ ಕ್ಯಾಮ್ರಾ ಇರಲಿಲ್ವಾ? ನಾನು ಕಣ್ಣು ಬಿಟ್ಟಿದ್ರೆ ನೀನು ವೀಡಿಯೋ ಮಾಡ್ತಿರ್ಲಿಲ್ವಾ? ಸಣ್ಣ ಪುಟ್ಟದಕ್ಕೆಲ್ಲ ವೀಡಿಯೋಗಳನ್ನ ಮಾಡಿ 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 ಹಾಕ್ತೀಯಾ? ಹಾಂ, ನೀನು ಬೆಳೆಯೋಕ್ಕೋಸ್ಕರ ಇಲ್ಲಿಗೆ ತಗೋ ಇಂಥ ಬೆಳೆದಿರೋ ಅಂಥ ಮರಗಳನ್ನ ನೀನು ಟಾರ್ಗೆಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ವೀಡಿಯೋಗಳನ್ನ ಮಾಡಿಕೊಂಡು ನೀನು ಬೆಳೆಯೋಕ್ಕೋಸ್ಕರ, ನೀನು ಸೋಷಿಯಲ್ ಮೀಡ್ಯಾದಲ್ಲಿ ಏನಕ್ಕಿದೆಯಾ? ನೀನು ಬೆಳೆಯೋಕ್ಕೋಸ್ಕರನೇ ಇದೆಯಾ? ನಾವು ತುಂಬ ವರ್ಷದಿಂದ ಕಷ್ಟಪಟ್ಕೊಂಡು ಬೆಳೀತಿದ್ದೀವಿ. ನೀನು ನಿನ್ನೆ ಮೊನ್ನೆ ಬಂದ್ಬಿಟ್ಟು ಟಕ್ ಅಂತ ಯಾರ್ಯಾರ ಬಗ್ಗೆನೋ ವೀಡಿಯೋಗಳನ್ನ ಮಾಡಿಕೊಂಡು ತಿನ್ನೋರ್ ಬಾಯಿಗೆಲ್ಲ ಮಣ್ಣು ಹಾಕ್ಕೊಂಡು ವೀಡಿಯೋ ಮಾಡ್ತಿದ್ಯಾ? ಹಾಂ, ಆ ಹುಡುಗ ಯಾರು ಪ್ರಕಾಶ, ಅವನು ಏನಾದರೂ ಮಾಡ್ಕೊಳ್ಳಿ ಪಾಪ, ಹಾಂ, ಅವನು ಏನಾದರೂ ಮಾಡ್ಕೊಳ್ಳಿ, ಅವನು ಕಷ್ಟ ಬಂದಿದೆ ಅಂತೇಳಿ ಇದೇ ಸೋಷಿಯಲ್ ಮೀಡ್ಯಾದಲ್ಲಿ ಅವನ ಕಷ್ಟ, ಅವನಿಗೆ ಕಾಲ್ಗೆ ಆಪ್ರೇಷನ್ಗೋಸ್ಕರ ಪಾಪ ಆ ಹುಡುಗ ಎಲ್ಲರ ಹತ್ರ ದುಡ್ಡು ಕೇಳ್ತಿದ್ದಾನೆ. ಸೋಷಿಯಲ್ ಮೀಡಿಯಾ ಭಿಕ್ಷುಕ ಅಂತ ಹಾಕಿದೆಯಲ್ಲ, ನಿನಗೂ ಅದೇ ಪರಿಸ್ಥಿತಿ ಬಂದರೆ ನೀನು ಕೂಡ ಸ್ಕ್ಯಾನರ್ ಹಾಕೇ ಹಾಕ್ತೀಯಲ್ವಾ? ಏನೋ ನಿಮ್ಮಪ್ಪ ಮಾಡಿಟ್ಟಿದ್ರೆ ನೀನು ಹಾಕಲ್ಲ. ಆ ಹುಡುಗ ಏನು ಮಾಡಬಾರ್ದು ತಪ್ಪೇನು ಮಾಡಿಲ್ವಲ್ಲ, ಅವನ ಜೀವನದಲ್ಲಿ ಏನೋ ನಡೆದಿದೆ, ಅವನಿಗೀಗ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು, ಅವನ ಕಾಲ್ಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಅವನು ಸ್ಕ್ಯಾನರ್ ಹಾಕಿದರೆ ಅದರಿಂದ ಏನೋ ಬರ್ತಾಯಿತ್ತು ದುಡ್ಡು, ಬಂದಿರೋದನ್ನ ಅವ್ನ ಟ್ರೀಟ್ಮೆಂಟ್ಗೆ ಅವನು ಏನೋ ಮಾಡ್ಕೋತಿದ್ದ. ಅವ್ರ ಬಾಯಿಗೂ ಮಣ್ಣಾಕ್ಬಿಟ್ಟಲ್ಲ, ನಿನ್ನ ದೇವ್ರು ನೆಚ್ತಾನಾ? ದೇವ್ರ ಬಗ್ಗೆ ಮಾತಾಡ್ತೀಯಲ್ಲ, ರಾಯರು ಧರ್ಮ ಅಧರ್ಮ ಧರ್ಮ ಧರ್ಮ ಧರ್ಮ, ನಾನು ಸನಾತನ ಧರ್ಮಗಳು ಅಂತ ಮಾತಾಡ್ತಿಲ್ಲ. ಈ ಸನಾತನ ಧರ್ಮದಲ್ಲಿ ಇಂಥ ಬೇರೆಯವ್ರ ಬಾಯಿಗೆ ಮಣ್ಣು ಹಾಕು ಅಂತ ಹೇಳ್ಕೊಟ್ಟಿದ್ದಾರ ನಿನಗೆ? ಗ್ರಂಥದಲ್ಲಿ ಬರ್ದಿದಾರಾ? ಹಾಂ, ಬೇರೆಯವ್ರ ಹೆಣ್ಮಕ್ಳು ಜೀವನ, ಹಾಂ, ಬೇರೆಯವ್ರ ಹೆಣ್ಮಕ್ಳು ಜೀವನಕ್ಕೆ ಹೋಗ್ಬಿಟ್ಟು ಅವ್ರ ಬಾಯಿಗೆ ಮಣ್ಣಾಕು, ಅವ್ರ ಜೀವನಕ್ಕೆ ಕಲ್ಲಾಕು, ಅವ್ರ ಬಗ್ಗೆ ಅಪಪ್ರಚಾರ ಮಾಡು ಅಂತ ನಿನ್ನ ಗ್ರಂಥದಲ್ಲಿ ಬರ್ದಿದಾರಾ? ಎಲ್ಲಿ ನಿನ್ನ ಗ್ರಂಥದಲ್ಲಿ ಬರ್ದಿದಾರ ಇಂಥದ್ನ? ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ವಿಡಿಯೋ ಮಾಡು, ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡು ಅಂತ ಹಾಕಿದಾರಾ? ನಿನ್ನ ಗ್ರಂಥದಲ್ಲಿ ಬರ್ದಿದಾರಾ ಬೇರೆಯವ್ರ ಹೆಣ್ಮಕ್ಳು ಆ ಅವಳು ಸೀರೆ ಎಲ್ಲಿಂದ ಉಡ್ತಾಳೆ, ಅವಳು ಬಟ್ಟೆ ಎಲ್ಲಿಂದ ಬರುತ್ತೆ? ಯಾಕೆ ಹೆಣ್ಮಕ್ಳು ಗಂಡ ಇಲ್ಲ ಅಂದ್ರೆ ಬದುಕಲ್ವಾ? ಗಂಡ ಇಲ್ಲ ಅಂದ್ರೆ ಸೀರೆ ಏನು ಉಡ್ಬಾರ್ದು, ಬಟ್ಟೆನೇ ಹಾಕ್ಬಾರ್ದು. ನೀನು ಹೇಳೋ ಪ್ರಕಾರ ನೋಡಿದ್ರೆ ಗಂಡ ಇಲ್ಲದೆ ಇರೋ ಎಂಥ ಹೆಣ್ಮಕ್ಳು ಪ್ರಪಂಚದಲ್ಲಿ ಬದುಕಬಾರ್ದು ಅಂತ ಹೇಳ್ತೀಯ? ಹಾಂ, ನಿನಗೆ ಅಕ್ಕ ತಂಗಿ ಏನಾರು ಇದ್ದಿದ್ರೆ ನೀನು ಬೇರೆ ಹೆಣ್ಮಕ್ಳಿಗೆ ಈ ಥರ ಕ್ವಶನ್ನ ಕೇಳ್ತಿರ್ಲಿಲ್ಲ. ನೀನು ನೀನು ಈ ಕ್ವಶನ್ನ ಕೇಳ್ತಿರ್ಲಿಲ್ಲ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಟ್ಕೊಂಡ್ಬಿಡ್ತಾರೆ, ಹತ್ಕೊಂಡ್ಬಿಡ್ತಾರೆ. ನನ್ನ ಯೂಟ್ಯೂಬು, ನನ್ನ ಚಾನಲ್, ನಾನು ಏನಾದರೂ ಮಾಡ್ಕೋತೀನಿ. ನಿನ್ನ ಚಾನಲಲ್ಲಿ ನಿನ್ನ ಯೋಗ್ಯತೆನ ತೋರಿಸು. ಕಂಡವ್ರ ವೀಡಿಯೋಗಳನ್ನ ಇಟ್ಕೊಂಡು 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 ಹಾಕ್ತೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿನಗೆ ಮಾನ ಮರ್ಯಾದೆ ಇಲ್ವಾ?
ಬೇರೆಯವ್ರ ಬಗ್ಗೆ ವೀಡಿಯೋಸ್ಗಳನ್ನ ಹಾಕ್ತೀಯಲ್ಲ, ಬೇರೆಯವ್ರ ಅಪ್ಪದಿರ್ಗೆ ಹುಟ್ಟಿದ್ಯಾ? ನಾನು ಹಿಂಗೆ ಕೇಳ್ತೀನಿ, ಬೇರೆಯವ್ರ ಅಪ್ಪನಿಗೆ ನೀನು ಹುಟ್ಟಿದ್ಯಾ? ಹುಟ್ಟಿಲ್ಲ ತಾನೇ? ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಕರೆಕ್ಟಾಗಿ ನಿನ್ನ ವೀಡಿಯೋಸ್ಗಳನ್ನ ಹಾಕೋ. ನನ್ನಿಂದ ಯಾರಿಗಾದ್ರೂ ಅನ್ಯಾಯ ಆಗಿದೆಯಾ, ತೊಂದರೆ ಆಗಿದೆಯಾ? ಅವ್ರು ಇದ್ದಾರೆ, ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ನಿನಗೇನಾರ ತೊಂದರೆ ಆಗಿದೆಯಾ? ನಿನ್ನ ಹತ್ರ ಏನಾರ ಹೂವು ಕೇಳ್ತೀನಿ, ನಿನ್ನ ದುಡ್ಡು ಕೊಡಪ್ಪ ಅಂತ ಈಸ್ಕೊಂಡಿದ್ದೀನಾ? ನಾನು ಬಿಡಲ್ಲ, ನಾನು ಬಿಡಲ್ಲ. ಏನು ಬಿಡಲ್ಲ, ಏನು ಬಿಡಲ್ಲ? ಹೆಣ್ಮಕ್ಳು ಅಂದರೆ ಏನು ತಿಳ್ಕೊಂಡಿದ್ಯಾ? ಹೆಣ್ಮಕ್ಳು ಅಂದರೆ ಏನು ತಿಳ್ಕೊಂಡಿದ್ಯಾ? ಹೆಣ್ಮಕ್ಳು ಗಂಡ ಇಲ್ಲದೆ ಇದ್ರು ಸ್ವಾತಂತ್ರ್ಯವಾಗಿ ಬದುಕ್ತಿದ್ದಾರೆ, ಮಕ್ಳುಗಳನ್ನ ಸಾಕೊಂಡು. ಹೆಣ್ಮಕ್ಳು ಕಷ್ಟ ನಿನಗೇನೋ ಗೊತ್ತು? ನಿನಗೇನು ಗೊತ್ತು ಹೆಣ್ಮಕ್ಳು ಕಷ್ಟ? ನಿನಗೆ ಗೊತ್ತಿದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಣ್ಮಕ್ಳು ಮಾನದ ಬಗ್ಗೆ ಮಾತಾಡ್ತಿರ್ಲಿಲ್ಲ ನೀನು. ನಿನ್ನ ಬಗ್ಗೆ ನಿನ್ನ ಬಗ್ಗೆ ಫಸ್ಟ್ ನೀನು ತಿಳ್ಕೊ. ನಿನ್ನ ತಂದೆ ತಾಯಿನ ಸಾಕು, ನಿನ್ನ ಮನೆ ಬಗ್ಗೆ ಕೇಳು, ನಿನ್ನ ಮನೆಯವ್ರ ಬಗ್ಗೆ ಕೇಳು. ನಾನು ತಪ್ಪು ಮಾಡಿದ್ದೀನ, ದೇವರಿದ್ದಾರೆ ನನಗೆ ಶಿಕ್ಷೆ ಕೊಡ್ತಾರೆ. ನೀನು ಯಾರು ನನ್ನ ಬಗ್ಗೆ ಮಾತಾಡೋಕ್ಕೆ? ನಿನಗೇನಿದೆ ರೈಟ್ಸು? ನಿನಗೆ ರೈಟ್ಸ್ ಇಲ್ಲ. ನಮ್ಮಮ್ಮನ್ಗೆ ಆಪರೇಷನ್ ಮಾಡಿಸಿದ್ನಲ್ಲ, ಆರು ಲಕ್ಷ ಖರ್ಚು ಮಾಡಿ, ಯಾರು ಬಂದಿದ್ರು ಕೊಡಕ್ಕೆ? ನೀನು ಬಂದಿದ್ದಾ? ನಿನ್ನ ಫ್ಯಾಮಿಲಿ ಬಂದಿತ್ತಾ? ಹೆಣ್ಮಕ್ಳು, ನಾನು ತಾಳ್ಮೆಯಿಂದ ಇದ್ದೀನಿ. ನಿನಗೆ ಯಾರ್ಯಾರು ಹೇಳ್ಸಿ ಇವತ್ತು ನಿನಗೆ ವೀಡಿಯೋಸ್ಗಳನ್ನ ಮಾಡ್ತಿದಾರೋ ಹಾಂ, ಅವ್ರು ಎಲ್ಲ ಒಳ್ಳೆಯವರು ಅಂತ ತಿಳ್ಕೊಂಡಿದ್ಯಾ? ತಿಳ್ಕೊಬೇಡ, ಅವರಂತ ಕಚಡಗಳು ಇನ್ನೊಬ್ರಿಲ್ಲ. ನಿನಗೆ ಕಷ್ಟ ಅಂದರೆ ಯಾರು ಓಡ್ ಬರಲ್ಲ, ಅವ್ರು ಯಾರು ಬರಲ್ಲ. ನಿನ್ನನ್ನು ಸಿಕ್ಸಿ ನಿನ್ಗೊಂದು ಗತಿ ಕಾಣಿಸ್ಬೇಕು ಅಂತ ಇರೋದು. ಸೋಷಿಯಲ್ ಮೀಡಿಯಾ ನಾವು ಒಳ್ಳೇದಕ್ಕೆ ಉಪಯೋಗಿಸ್ಕೋ. ನಾನಿಲ್ಲಿ ಕೆಟ್ಟು ತೋರಿಸ್ತಾ ಇಲ್ಲ. ರಾಯರಿದ್ದಾರೆ, ಇರೋದಕ್ಕೇ ಹೂವು ಕೊಡ್ತಿದ್ದಾರೆ. ಯಾರ ಹತ್ರನೂ ಹೂವು ಹೂವು ಕೊಡ್ತೀನಿ ಹೂವು ಕೊಡ್ತೀನಿ ದುಡ್ಡು ಕೊಡಿ ಅಂತ ಈಸ್ಕೊಂಡು ಯಾರ ಮನೇನೂ ಹಾಳು ಮಾಡ್ತಾ ಇಲ್ಲ, ಒಳ್ಳೇದು ಮಾಡ್ತಾ ಇದ್ದೀನಿ. ನನ್ನ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆನೇ ಇಲ್ಲ. ನೀನು ಇನ್ನೂ ನನ್ನ ಬಗ್ಗೆ ಮಾತಾಡ್ತೀಯ ಅಂದರೆ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತೀನಿ, ನೀನು ನಮ್ಮಪ್ಪನಿಗೆ ಹುಟ್ಟಿದ್ಯಾ? ನನ್ನ ಬಗ್ಗೆ ಮಾತಾಡ್ತೀಯ ಅಂದರೆ ನಮ್ಮಪ್ಪನಿಗೆ ನೀನು ಹುಟ್ಟಿದ್ಯಾ? ನಮ್ಮಪ್ಪನಿಗೆ ಹುಟ್ಟಿದ್ಯಾ ಅನ್ನೋದಾದರೆ ಮಾಡು ವಿಡಿಯೋನ. ಅದೇನು ಮಾಡ್ತೀಯ ಮಾಡು, ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆ ಅಂದರೆ ನಾನು ಸಿಂಗಲ್ ಆಗಿ ಜೀವನ ಮಾಡಿಕೊಂಡು ಎಷ್ಟೆಷ್ಟೋ ನನ್ನ ಜೀವನನ ಎದುರಿಸ್ಕೊಂಡು ಬಂದಿರೋ ಅಂಥ ಮಗಳು ನಾನು, ಆಯಿತಾ? ನೀನೇನೋ ಪುಟ್ಗೋಸಿ ನೀನು ಮಾತಾಡ್ತೀಯ ಅಂತೇಳಿ ಇಲ್ಲಿ ಅಂಜೋ ಮಗಳಲ್ಲ ನಾನು. ನಿನ್ನ ಯೋಗ್ಯತೆ ಇದ್ದರೆ ಬಾ ಪುಟ್ಟೇನಹಳ್ಳಿ ಸ್ಟೇಷನ್ಗೆ ನಾಳೆ ಅಂದ್ಬಿಟ್ಟು ಎದ್ದೆದುರುಗಡೆ ಮಾತಾಡು. ನಿನ್ನ ತಾಕತ್ತಿದ್ರೆ ಬಾ. ನನ್ನ ತಾಕತ್ತಿರೋದಕ್ಕೆ ರಾಮನಗರ ಸೈಬರಲ್ಲಿ ಹೋಗಿ ನೀನು ಕಂಪ್ಲೇಂಟ್ ಕೊಟ್ಟೆ, ಬಂದು ಉತ್ತರ ಕೊಟ್ಟಿದ್ದೀನಿ. ನಿನ್ನ ತಾಕತ್ತಿದ್ರೆ ನೀನು ಪುಟ್ಟೇನಹಳ್ಳಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಉತ್ತರ ಕೊಡ್ಬಾ. ಬಂದು ಉತ್ತರ ಕೊಟ್ಟು ಆಮೇಲೆ ಮಾತಾಡು. ದೊಡ್ಡದಾಗಿ ವೀಡಿಯೋ ಮಾಡೋದಲ್ಲ. ಪುಟ್ಟೇನಹಳ್ಳಿ ಸ್ಟೇಷನಿಂದ ಕಾಲ್ ಮಾಡಿದ್ರೆ ಬೆದರಿಕೆ ಕಾಲು ಅಂತೀಯಲ್ಲ, ಬಂದು ಉತ್ತರ ಕೊಡು. ಯಾಕೆ ಫೋನ್ ಎತ್ತುತ್ತಿಲ್ಲ? ಬರಕ್ಕೆ ತಾಕತ್ತಿಲ್ಲ ಅಲ್ಲ? ವಿಡಿಯೋ ಮಾಡೋಕ್ಕೆ ಮಾತ್ರ ನಿನಗೆ, ಕಂಡೋರ್ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಮಾತ್ರ, ವಿಡಿಯೋ ಮಾಡೋಕ್ಕೆ ಮಾತ್ರ ನಿನಗೆ ತಾಕತ್ತಿದೆ. ಅದೇ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಬಂದು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ವಿಡಿಯೋ ಮಾಡೋದು ನೀನೇ, ಹೋಗ್ಬಿಟ್ಟು ಸುಳ್ಳು ಹೇಳಿಕೆ ಕೊಡೋದು ನೀನು. ನಿನ್ನ ಥರ ನಾನು ಸುಳ್ಳು ಹೇಳಿಕೆ ಸಾವಿರ ಕೊಡ್ಬೋದಾಗಿತ್ತು. ಧರ್ಮವಾಗಿದ್ದೀನಿ, ಧರ್ಮವಾಗೇ ಕೊಟ್ಟಿದ್ದೀನಿ ನಾನು ಹೋಗಿ ಕಂಪ್ಲೇಂಟ್ನ.
ಹೆಣ್ಮಕ್ಳು ಅಂದರೆ ಏನು ತಿಳ್ಕೊಂಡಿದ್ಯಾ ನೀನು? ಫಸ್ಟು ನಿಂದನ್ನ ನೋಡ್ಕೋ. ನಿನ್ ನೀನು ಎಷ್ಟು ತಪ್ಪು ಮಾಡಿದ್ಯಾ ಅದನ್ನ ತಿದ್ಕೋ. ಬೇರೆಯವ್ರ ತಪ್ಪನ್ನ ಯಾಕೆ ತಿತ್ತೀಯಾ? ಅವ್ರಿಗೆ ಅವ್ರು ತಿದ್ಕೋತಾರೆ. ಅವ್ರು ತಿದ್ದಿಲ್ವಾ, ಅವ್ರು ತಪ್ಪು ಮಾಡಿದಾರ, ದೇವ್ರಿದ್ದಾರೆ ಕೊಟ್ಕೋತಾರೆ. ಎಲ್ರಿಗೂ ರಾಯರಿದ್ದಾರೆ. ನನ್ನ ಮನೇಲಿ ನಾನು ಪೂಜೆ ಮಾಡ್ತೀನಿ, ಇಲ್ಲಿ ಯಾರಿಗೂ ರೈಟ್ಸ್ ಇಲ್ಲ ಪೂಜೆ ಮಾಡಬೇಡ ಅದು ಮಾಡಬೇಡ ಅನ್ನೋಕ್ಕೆ. ಸೋಷಿಯಲ್ ಮೀಡ್ಯಾದಲ್ಲಿ ನಾನು ವೀಡಿಯೋಸ್ ಹಾಕ್ತೀನಿ, ಇನ್ನೂ ಹಾಕ್ತೀನಿ. ಅದೇನು ಮಾಡ್ತೀಯ ಮಾಡ್ಕೋ.